ಮರೆತರೆ ಕತ್ತಲೆ ಲೋಕ, ಅರಿತರೆ ಆತ್ಮದ ಬೆಳಕ. ಮರೆತರೆ ಕತ್ತಲೆ ಲೋಕ, ಅರಿತರೆ ಆತ್ಮದ ಬೆಳಕ. ಮಾಡಿದರೆ ಮ್ಯಾಲೆ ಜಳಕ, ಮಾಡಿದರೆ ಮ್ಯಾಲೆ ಜಳಕ, ಹೋಗೋದಿಲ್ಲ ಒಳಗಿನ ಉಳುಕ. ಯಾರಿಗೇಳಿ ಬಂದಿದಿಗಿ ಭವಕ, ಕರ್ಮ ಕಳಿಯಲೇಬೇಕ. ಯಾರಿಗೇಳಿ ಬಂದಿದಿಗಿ ಭವಕ ಭವಕ. ಯಾರಿಗೇಳಿ ಬಂದಿದಿಗಿ ಭವಕ, ಕರ್ಮ ಕಳಿಯಲೇಬೇಕ. ಯಾರಿಗೇಳಿ ಬಂದಿದಿಗಿ ಭವಕ. ಮರೆತರೆ ಕತ್ತಲೆ ಲೋಕ, ಅರಿತರೆ ಆತ್ಮದ ಬೆಳಕ. ಮರೆತರೆ ಕತ್ತಲೆ ಲೋಕ, ಅರಿತರೆ ಆತ್ಮದ ಬೆಳಕ. ಮಾಡಿದರೆ ಮ್ಯಾಲೆ ಜಳಕ, ಮಾಡಿದರೆ.